ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜ್ಯೋತ್ಸವ ನಿತ್ಯೋತ್ಸವ ನಮ್ಮ ಸಂಸ್ಕೃತಿ ಮತ್ತು ಭಾಷೆಯ ಸಾರವನ್ನು ಪ್ರತಿಬಿಂಬಿಸುವ ಗಮನಾರ್ಹ ಮತ್ತು ಸಾಂಕೇತಿಕ ಉಪಕ್ರಮವಾಗಿದೆ. ಶಾಸ್ತ್ರೀಯ ಕನ್ನಡ ಅಧ್ಯಯನದ ಕ್ಷೇತ್ರದಲ್ಲಿ 52 ವೈವಿಧ್ಯಮಯ ವಿಷಯಗಳ ಕುರಿತು 52 ಪ್ರತ್ಯೇಕ ವಿದ್ವಾಂಸರನ್ನು ಒಳಗೊಂಡ ವರ್ಷವಿಡೀ ವೆಬ್ನಾರ್ಗಳನ್ನು ಆಯೋಜಿಸುವ ದೂರದೃಷ್ಟಿಯ ಉದ್ದೇಶಕ್ಕಾಗಿ ಶಾಸ್ತ್ರೀಯ ಕನ್ನಡ ಅಧ್ಯಯನಕ್ಕಾಗಿ ಶ್ರೇಷ್ಠತೆಯ ಕೇಂದ್ರವನ್ನು ಹೃತ್ಪೂರ್ವಕವಾಗಿ ಶ್ಲಾಘಿಸುತ್ತಿದ್ದು, ಅಂತಹ ಬದ್ಧತೆಯು ನಮ್ಮ ಭಾಷಾ ಪರಂಪರೆಯನ್ನು ಸಂರಕ್ಷಿಸುವ ಮತ್ತು ಉತ್ತೇಜಿಸುವ ಆಳವಾದ ಸಮರ್ಪಣೆಗೆ ಉದಾಹರಣೆಯಾಗಿದೆ. ಭಾರತೀಯ ಭಾಷೆಗಳ ಕೇಂದ್ರೀಯ ಸಂಸ್ಥೆ ಎಲ್ಲ ಭಾರತೀಯ ಭಾಷೆಗಳನ್ನು ಪೋಷಿಸುವ ಮತ್ತು ಅಭಿವೃದ್ಧಿಪಡಿಸುವ ತನ್ನ ಧ್ಯೇಯದಲ್ಲಿ ಅಚಲವಾಗಿದೆ.
ಚಪ್ಪಾಳೆಯನ್ನು ನಾವೆಲ್ಲರೂ ತೋರಿಸಬೇಕಾಗಿ ವಿನಂತಿ.
ಇನ್ನೊಬ್ರು ಇದ್ದಾರಾ?
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಅನುರಾಗಿ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಅನುರಾಗಿ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಹೃದಯವು ಧರಿಸಿದೆ ಈ ಜೀವ ಸೋಲುಡಿದೆ. ಸಂಗಾತಿಯಾದರೆ ನೀನು ನಾ ಉಳಿದೆನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ತಮಗೆಲ್ಲರಿಗೂ ಹಾರ್ದಿಕವಾದಂಥ ನಮಸ್ಕಾರ ಮತ್ತು ಸ್ವಾಗತ. ತಮಗೆಲ್ಲ ತಿಳಿದಿರುವಂತೆ ಕನ್ನಡ ನಾಡುನುಡಿಗೆ ಬಹು ಸುದೀರ್ಘವಾದಂತಹ ಮತ್ತು ಸತ್ವಯುತವಾದಂತಹ ಪರಂಪರೆ ಇದೆ. ಭಾರತೀಯ ಸಂಸ್ಕೃತಿಯ ಹಿರಿಯ ಗುಣವಾದಂತಹ ಬಹುತ್ವ ಕನ್ನಡದ ನೆಲದಲ್ಲೂ ಸಮೃದ್ಧವಾಗಿ ಬೆಳೆದಿದೆ. ಕನ್ನಡ ಭಾಷೆ ಸಾಹಿತ್ಯಕ್ಕೆ ಮಾತ್ರವಲ್ಲ, ಸಂಸ್ಕೃತ, ಪ್ರಾಕೃತ, ಪಾಳಿ, ಉರ್ದು, ಪರ್ಷಿಯನ್ ಭಾಷೆ ಸಾಹಿತ್ಯದ ಬೆಳವಣಿಗೆಗೂ ಕರ್ನಾಟಕ ಆಡಂಬರವಾಗಿದೆ. ಕನ್ನಡ ಸಂಸ್ಕೃತಿ ಸಿನಿಕ ಸಂಸ್ಕೃತಿಯಲ್ಲ, ಪರಭಾಷೆ, ಪರಧರ್ಮ ಸಹಿಷ್ಣುತೆ ಮತ್ತು ಕೂಡಿ ಬಾಳುವ ಸೌಹಾರ್ದತೆಯಂತ ಹಿರಿಯ ಗುಣವನ್ನ ಅದರಲ್ಲಿ ಸಹಜವಾಗಿ ಮೊದಲಿನಿಂದಲೂ ನಾವು ಕಾಣುತ್ತೇವೆ. ಪ್ರಾಂತೀಯತೆ ಮತ್ತು ರಾಷ್ಟ್ರೀಯತೆ ಎರಡನ್ನೂ ಗೌರವಿಸುತ್ತಾ ಬಂದಿರುವುದು ನಮ್ಮ ಸಂಸ್ಕೃತಿಯ ಹಿರಿಯ ಗುಣ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಎಂಬ ಮಹಾಕವಿ ಕುವೆಂಪು ವಾಣಿ ಮೇಲಿನ ಮಾತಿಗೆ ಉಜ್ವಲವಾದ ನಿದರ್ಶನವಾಗಿದೆ. ಕನ್ನಡ ನಿತ್ಯೋತ್ಸವದ ವಿಚಾರ ಕೇವಲ ಒಂದು ಕಲ್ಪನೆಯಲ್ಲ, ಇದು ವಾಸ್ತವ.
ಪ್ರಾಸ್ತಾವಿಕ ನುಡಿಯನ್ನು.
ಮೊದಲಿನಿಂದಲೂ ನಮ್ಮ ಕವಿಗಳು, ಚಿಂತಕರು ಇದನ್ನು ಪ್ರತಿಪಾದಿಸುತ್ತಲೇ ಬಂದಿದ್ದಾರೆ. ಕನ್ನಡ ನಿತ್ಯ ಮಾತ್ರವಲ್ಲ, ಅದು ಸತ್ಯವೂ ಹೌದು. ಇದನ್ನೇ ನವೋದಯ ಕಾಲದ ಮಹಾಕವಿ ಕುವೆಂಪು ಅವರು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದಿದ್ದಾರೆ. ಕನ್ನಡ ನಾಡಿನ ಪರಂಪರೆ, ಭೌಗೋಳಿಕ ಶ್ರೀಮಂತಿಕೆಯನ್ನು ಒಳಗೊಂಡು ರೂಪಕಗೊಳಿಸಿ ನಿತ್ಯೋತ್ಸವ ಎಂದು ಕವನ ಕಟ್ಟಿದವರು ನಮ್ಮ ಅಭಿಮಾನದ ಹಿರಿಯ ಕವಿ, ಹೆಮ್ಮೆ ಕವಿ ಕೆ.ಎಸ್. ಪಂಪ ರನ್ನಾದಿಗಳು, ಬಸವಾದಿ ವಚನಕಾರರು, ಹರಿಹರ ರಾಘವಾಂಕರು, ಕುಮಾರವ್ಯಾಸ ಚಾಮರಸರು, ಪುರಂದರ ಕನಕಾದಿ ಕೀರ್ತನೆಕಾರರು, ಕನ್ನಡ ನುಡಿಯನ್ನ ಬೆಳಗಿದ ಹಿರಿಯ ನಾಡಿದು, ಕನ್ನಡ ನುಡಿಯನ್ನು ಬೆಳಗಿದ ಹಿರಿಯ ನಾಡಿದು. ಕೂಡ ಹೊಯ್ಸಳ, ವಿಜಯನಗರದ ಅರಸರು ಪರಿಶ್ರಮದಿಂದ ಆಳಿದ, ಪರಾಕ್ರಮದಿಂದ ಆಳಿದ ನಾಡಿದು.
ಇದೊಂದು ಐದು ಕಾಪಿ ಮಾಡಿ ಸರ್. ಇನ್ನೊಂದು ಸ್ಕ್ಯಾನ್ ಮಾಡಿ ಕಳಿಸ್ಬಿಡಿ. ಸ್ಕ್ಯಾನ್ ಮಾಡಿ ನನಗೆ ಕಳಿಸಿ ವಾಟ್ಸಪ್ ಮಾಡಿ.
ಶಿಲ್ಪ, ಚಿತ್ರ, ಸಂಗೀತ, ನೃತ್ಯ ಕಲೆಗಳ ತವರೂರು, ಶ್ರೀಮಂತ ಜಾನಪದದ ಬೀಡು ಕರ್ನಾಟಕ.
ಸ್ಕ್ಯಾನ್ ಮಾಡಿ ವಾಟ್ಸಪ್. ಪೇಜ್ ನಂಬರ್ 1, 2, 3 ಅಂತ ಹಾಕ್ಬಿಟ್ಟು, ಪೇಜ್ ನಂಬರ್ ಹಾಕ್ಬಿಟ್ಟು ಸ್ಕ್ಯಾನ್ ಮಾಡಿ.
ಆಚಾರ್ಯ ಬಿ.ಎಂ. ಶ್ರೀ ಅವರು ಹೇಳುತ್ತಿದ್ದರಂತೆ, ಒಂದು ಕೈಯಲ್ಲಿ ಪಂಪ ಭಾರತವನ್ನು, ಇನ್ನೊಂದು ಕೈಯಲ್ಲಿ ಕುಮಾರವ್ಯಾಸ ಭಾರತವನ್ನು ಹಿಡಿದುಕೊಂಡು ಇಡೀ ಪ್ರಪಂಚದಲ್ಲಿ ನಾನು ಕನ್ನಡವನ್ನು ಪ್ರತಿಷ್ಠಾಪಿಸಬಲ್ಲೆ ಎಂದು.
ಇಲ್ಲ, ಐದು ಐದು ಮಾತ್ರ ಜೆರಾಕ್ಸ್ ಮಾಡಿಸಿ, ಮೂರು ಸ್ಕ್ಯಾನ್ ಕಾಪಿ ಮಾಡಿ. ಇಲ್ಲ, ಕೊಡಿ, ಐದು ಕಾಪಿ ಜೆರಾಕ್ಸ್ ಮಾಡಿ.
ಇದು ಕೇವಲ ಅತಿಶಯೋಕ್ತಿಯಲ್ಲ, ವಾಸ್ತವ. ಉಭಯ ಭಾಷಾ ಪರಿಣಿತರಾದ ಅವರು ಆಡಿದ ಮಾತಿನಲ್ಲಿ ಹುರುಳಿದೆ ಎಂಬುದನ್ನು ಮರೆಯಬಾರದು. ಇಂದು ಪ್ರಪಂಚದ ಸಂಪರ್ಕ ಭಾಷೆ ಎಂದು ಗುರುತಿಸಿಕೊಂಡಿರುವ ಇಂಗ್ಲಿಷ್ ಭಾಷೆಯು ಕನ್ನಡ ಪ್ರಬುದ್ಧ ಭಾಷೆಯಾಗಿ ಬೆಳೆಯುತ್ತಿರುವಾಗ ಅಂಬೆಗಾಲಿಕ್ಕಿಕೊಂಡು ಬೆಳೆಯುತ್ತಿತ್ತು ಎಂಬುದು ಐತಿಹಾಸಿಕ ಸತ್ಯ. ಇದನ್ನು ಮನಗಾಣದೆ ಜನಮರಳು ಜಾತ್ರೆ ಮರಳು ಎಂದು ನಾವು ಭ್ರಮೆಯ ಹಾದಿಯಲ್ಲಿ ನಡೆಯುತ್ತಿರುವುದು ಒಂದು ದುರಂತವೇ ಆಗಿದೆ. ಕನ್ನಡಿಗರು ಶೌರ್ಯವಂತರು ಮಾತ್ರವಲ್ಲ, ಶಾಂತಿ ಪ್ರಿಯರು ಹೌದು. ಇಂದು ಅವರ ಔದಾರ್ಯವೇ ಅವರಿಗೆ ಉರುಳಾಗುತ್ತಿರುವುದು ಮತ್ತೊಂದು ದುರಂತ.
ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯ ಮಾನ್ಯತೆ ದೊರೆತು 16 ವರ್ಷಗಳಾಗಿವೆ. ಇನ್ನೂ ಸ್ವಾಯತ್ತತೆ ಸಿಗಬೇಕಾಗಿದೆ. ಅದನ್ನು ಪಡೆಯುವ ಎಲ್ಲ ಅರ್ಹತೆ ಕನ್ನಡಕ್ಕಿದೆ. ಕನ್ನಡಿಗರು, ಮುಖ್ಯವಾಗಿ ರಾಜಕೀಯ ಧುರೀಣರು ಇಚ್ಛಾಶಕ್ತಿಯನ್ನು ವ್ಯಕ್ತಪಡಿಸಬೇಕಾಗಿದೆ. ಭಾರತೀಯ ಭಾಷಾ ಸಂಸ್ಥಾನವು ಮುಂಬರುವ ದಿನಗಳಲ್ಲಿ ಅದಕ್ಕೆ ಬೇಕಾಗುವ ಭೂಮಿಕೆಯನ್ನು ಸಿದ್ಧಪಡಿಸುತ್ತದೆ. ರಾಜ್ಯ ಹಾಗೂ ಕೇಂದ್ರ ಘನ ಸರ್ಕಾರಗಳು ಅದಕ್ಕೆ ಕೈಜೋಡಿಸುತ್ತವೆ ಎಂಬ ಭರವಸೆ ನಮಗಿದೆ. ಶಾಸ್ತ್ರೀಯ ಕನ್ನಡ ಅತ್ಯುನ್ನತ ಅಧ್ಯಯನ ಕೇಂದ್ರವು ಭಾರತೀಯ ಭಾಷಾ ಸಂಸ್ಥಾನದ ನೆರವಿನಿಂದ ಅತಿ ಶೀಘ್ರದಲ್ಲಿ 22 ಮಹತ್ವದ ಗ್ರಂಥಗಳನ್ನು ಪ್ರಕಟಿಸುತ್ತಿದೆ. ಇದಕ್ಕೆ CIILನ ಮಾನ್ಯ ನಿರ್ದೇಶಕರಾದ ಪ್ರೊಫೆಸರ್ ಶೈಲೇಂದ್ರ ಮೋಹನ್ ಅವರು ಸಂಪೂರ್ಣ ಸಹಕಾರ ನೀಡುತ್ತಿದ್ದಾರೆ. ಇದಕ್ಕಾಗಿ ಸಮಸ್ತ ಕನ್ನಡಿಗರ ಪರವಾಗಿ ನಾನು ಅವರನ್ನು ಅಭಿನಂದಿಸುತ್ತೇನೆ. ನಾನು ಯೋಜನಾ ನಿರ್ದೇಶಕನಾಗಿ ಬಂದ ದಿನದಿಂದಲೂ ಅವರನ್ನು ಗಮನಿಸುತ್ತಿದ್ದೇನೆ. ಮಾನ್ಯ ಪ್ರೊಫೆಸರ್ ಶೈಲೇಂದ್ರ ಮೋಹನ್ ಅವರು ಕೇಂದ್ರದಿಂದ ಬರುವ ಎಲ್ಲ ಅನುದಾನವನ್ನು ಸಂಪೂರ್ಣವಾಗಿ ಮತ್ತು ಸಮರ್ಥವಾಗಿ ಬಳಸಿಕೊಳ್ಳುವಂತೆ ಯೋಜನೆ ರೂಪಿಸಲು ನನಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ. ನಾಡಿನ ಎಲ್ಲ ಸಾಹಿತಿಗಳು, ವಿದ್ವಾಂಸರು ನಮ್ಮನ್ನು ಹಾರ್ದಿಕವಾಗಿ ಬೆಂಬಲಿಸುತ್ತಿದ್ದಾರೆ. ನಿತ್ಯೋತ್ಸವದ ನಮ್ಮ ಚಿಂತನೆ ಕೇವಲ ಮಾತಿಗೆ ಸೀಮಿತವಾಗಿಲ್ಲ. ಈ ತಿಂಗಳ ನವೆಂಬರ್ನಿಂದ ಬರುವ ನವೆಂಬರ್ವರೆಗೆ 52 ವಾರಗಳ ಕಾಲ ಶಾಸ್ತ್ರೀಯ ವ್ಯಾಪ್ತಿಗೆ ಬರುವ 52 ವಿಷಯಗಳನ್ನು ಕುರಿತು ನಾಡಿನ 52 ಜನ ವಿದ್ವಾಂಸರಿಂದ ವೆಬಿನಾರ್ಗಳ ಮೂಲಕ ನಿತ್ಯೋತ್ಸವ ಹೆಸರಿನ ಸರಣಿ ಉಪನ್ಯಾಸ ಕಾರ್ಯಕ್ರಮಗಳನ್ನು ಕೇಂದ್ರವು ಏರ್ಪಡಿಸಿದೆ. ಈಗಾಗಲೇ 4 ಉಪನ್ಯಾಸಗಳನ್ನು ಯಶಸ್ವಿಯಾಗಿ ಪೂರೈಸಲಾಗಿದೆ. ಇದಕ್ಕಾಗಿ ಶ್ರಮಿಸುತ್ತಿರುವ ನಮ್ಮ ಕೇಂದ್ರದ ಶೈಕ್ಷಣಿಕ ಮತ್ತು ಆಡಳಿತಾತ್ಮಕ ಸಿಬ್ಬಂದಿಯನ್ನು, CIILನ ಅಧಿಕಾರಿ ವರ್ಗದವರನ್ನು ನಾನು ಕೃತಜ್ಞತೆಯಿಂದ ನೆನೆಯುತ್ತೇನೆ. ಜೊತೆಗೆ ಆನ್ಲೈನ್ ಮೂಲಕ KSOU ಸಹಯೋಗದಲ್ಲಿ ನಮ್ಮ ಪ್ರಾಚೀನ ಪಠ್ಯಗಳನ್ನು ಬೋಧಿಸುವ ಸರ್ಟಿಫಿಕೇಟ್ ಕೋರ್ಸ್ ಯೋಜನೆ ಅಂತಿಮ ಹಂತದಲ್ಲಿದೆ. ಹಾಗೆಯೇ ಕನ್ನಡದ ಹಿರಿಯ 5 ವಿದ್ವಾಂಸರ ಕುರಿತು ಡಾಕ್ಯುಮೆಂಟರಿ ಸಿದ್ಧಪಡಿಸುವ ಯೋಜನೆಗೂ CIIL director ಅನುಮೋದನೆ ನೀಡಿದ್ದಾರೆ. ಅದರ ಸಿದ್ಧತೆಯೂ ನಡೆದಿದೆ. ಯಥಾ ಪ್ರಕಾರ ರಾಜ್ಯ ಮಟ್ಟದ ವಿಚಾರ ಸಂಕಿರಣಗಳು, ಕಮ್ಮಟ ಕಾರ್ಯಾಗಾರಗಳು ನಡೆಯುತ್ತವೆ. ಈ ಸಂದರ್ಭದಲ್ಲಿ ಕೇಂದ್ರದ ಏಳಿಗೆಗಾಗಿ ಶ್ರಮಿಸುತ್ತಿರುವ PMB, PSC ಮತ್ತು ಎಡಿಟೋರಿಯಲ್ ಕಮಿಟಿಯ ಎಲ್ಲ ಸದಸ್ಯರನ್ನು ನಾನು ಗೌರವಪೂರ್ವಕವಾಗಿ ವಂದಿಸುತ್ತೇನೆ. ಇಂದಿನ ಸಮಾರಂಭವನ್ನು ಉದ್ಘಾಟಿಸಿ ಅಧ್ಯಕ್ಷತೆ ವಹಿಸಿಕೊಂಡು ಕಾರ್ಯಕ್ರಮ ಉದ್ಘಾಟಿಸುವ ಪ್ರೊಫೆಸರ್ ಶೈಲೇಂದ್ರ ಮೋಹನ್ ಅವರು, he is a good linguist and very good academician and eminent administrator. He involved himself in all the projects of CIIL with immense passion. I heartily
ವಿಶೇಷ ಉಪನ್ಯಾಸಗಳಲ್ಲಿ ನಾನು ಪ್ರೇಕ್ಷಕನಾಗಿ ಭಾಗವಹಿಸಿದ್ದೇನೆ. ಮತ್ತು ನನ್ನ ಜೊತೆ ನಾನು ನಮ್ಮ ಮಾವ ಅವರನ್ನು ಕರ್ಕೊಂಡು ಬರ್ತಾ ಇದ್ದೆ.
ಅವರಿಗೆ 98 ವರ್ಷ ಆದರೂ ಅವರು 3 ಗಂಟೆ ಆಗಲಿ 4 ಗಂಟೆ ಅಲ್ಲಿ ಕೂತು ಕೇಳುತ್ತಿದ್ರು. ಅವರು ತೂಕಡಿಸ್ತಾ ಇರಲಿಲ್ಲ. ಅದು ಬಹಳ ವಿಶೇಷವಾದದ್ದು. ಯಾರಾದ್ರು ಮಾತಾಡಿದ್ದು ವಿಷಯಗಳಿದ್ರೆ ನಮ್ಮ ಕಡೆ ನೋಡಿ ನಗೋರು ಅಥವಾ ಅದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಮೌನವಾಗಿ ತಿಳಿಸ್ತಾ ಇದ್ರು. ನನಗೆ ಈ ಸಂಸ್ಥೆ ಹೊಸದೇನಲ್ಲ. ಇಲ್ಲಿಯ ಸಂಸ್ಥೆ ನಮ್ಮ ಮಾನಸ ಗಂಗೋತ್ರಿ ಆವರಣದಲ್ಲಿದ್ದಾಗ ಅದರ ಗ್ರಂಥಾಲಯವನ್ನು ನಾನು ಬಳಸ್ಕೊಂಡಿದ್ದೇನೆ, ಬರ್ತಾ ಇದ್ದೆ. kannada rajyostava ಇದು. ಕರ್ನಾಟಕವನ್ನ ಕುರಿತಂತೆ, ಇದರ ಮಹಿಮೆಗಳನ್ನು ಕುರಿತಂತೆ ಕನ್ನಡ ನಾಡಿನ ಒಂದು ಶಿಲಾಶಾಸನ ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಕುಪ್ಪಟೂರು ಅನ್ನೋ ಗ್ರಾಮದಲ್ಲಿರುವಂಥ ಒಂದು ಶಾಸನ ಕರ್ನಾಟಕದ ಮಹಿಮೆಗಳನ್ನು ಹೀಗೆ ವರ್ಣನೆ ಮಾಡುತ್ತೆ. ಜಿನಧರ್ಮ ವಾಸಮಾದತ್ತು, ಅಮಳ ವಿನಯದ ಆಗಾರ ಮಾದತ್ತು, ಪದ್ಮಾಸನ ನಿರ್ಪ ಸದ್ಮ ಮಾದತ್ತು, ಅತಿ ವಿಷದ ಯಶೋಧಾಮ ಮಾದತ್ತು, ವಿದ್ಯಾ ಧನ ಜನ್ಮಸ್ಥಾನ ಮಾದತ್ತು, ಎನಿಸಲ್ಕೆ ಇಂತುಳ್ಳ ನಾನಾ ಮಹಿಮೆಯುಳ್ ಎಸೆಗುಂ ಚಾರು ಕರ್ನಾಟಕ ದೇಶ. ಒಂದಲ್ಲ ಇದರ ಮಹಿಮೆ, ನಾನಾ ಮಹಿಮೆ. ಮತ್ತೆ ಎಸೆಗುಂ ಪ್ರಕಾಶಮಾನವಾಗಿದೆ ಕರ್ನಾಟಕ, ಪ್ರಕಾಶಮಾನವಾಗಿ ಇಂತುಳ್ಳ ನಾನಾ ಮಹಿಮೆ, ಇನ್ನೂ ಅನೇಕ ಮಹಿಮೆಗಳಿಂದ ಇಲ್ಲಿ ಈ ಮಹಿಮೆ ಕರ್ನಾಟಕದ ವಿಶೇಷತೆಗಳನ್ನು ಕುರಿತು ಹೇಳುತ್ತೆ. ಇಂಥ ಕರ್ನಾಟಕದ ಸುದೀರ್ಘ ಇತಿಹಾಸವನ್ನ ತಳವಾರವರು ಆಗಲೇ ತಿಳಿಸ್ಕೊಟ್ರು. ನಮಗೆ ಈ ಕಾರ್ಯಕ್ರಮ ಇದೆಯಲ್ಲ, ಇದಕ್ಕೂ ಈ ಥರದ ಕಾರ್ಯಕ್ರಮಗಳಿಗೂ ನನಗೂ ಅವಿನಾಭಾವವಾದಂಥ ಸಂಬಂಧ. ಯಾಕಂದರೆ ನಾನು PUC ವಿದ್ಯಾರ್ಥಿಯಾಗಿದ್ದಾಗಲೇ ಕನ್ನಡ ಚಳುವಳಿ ಮೂಮೆಂಟ್ ಅಂತ ಕನ್ನಡ ಚಳುವಳಿಯಲ್ಲಿ ಭಾಗವಹಿಸ್ತವನು. ಈಗಿನ ವಿದ್ಯಾರ್ಥಿಗಳು ಕಂಡೇ ಇಲ್ಲದಂತಹ ಅಥವಾ ಕೇಳಿಯೂ ಇರದಂತಹ ಕನ್ನಡದ ಬಹಳ ದೊಡ್ಡ ವಿದ್ವಾಂಸರುಗಳ ಜೊತೆ, ಸಾಹಿತಿಗಳ ಜೊತೆ ನಾನು ವೇದಿಕೆಯನ್ನು ಹಂಚಿಕೊಂಡು ಕನ್ನಡ ಚಳುವಳಿಯ ಭಾಷಣವನ್ನು ಮಾಡಿದ್ದೇನೆ. ಆನಾಕ್ರು ಅವರು, ತಾರಾ ಸುಬ್ಬರಾಯರು, ನಾಡಿಗೇರ್ ಕೃಷ್ಣರಾಯರು, ಮಾ ರಾಮಮೂರ್ತಿಯವರು, ಇವರೆಲ್ಲ ಅವತ್ತು ಕನ್ನಡ ಚಳುವಳಿಯನ್ನು ಶುರು ಮಾಡಿದವರು, ಕನ್ನಡಕ್ಕಾಗಿ ಹೋರಾಡಿದಂಥವ್ರು. ಇವರು ಅಲ್ಲದೇನೆ ವಾಟಾಳ್ ನಾಗರಾಜ್, CM Ibrahim ಇವರೆಲ್ಲ ಕನ್ನಡ ಚಳುವಳಿ ಭಾಷಣ ಮಾಡ್ತಿದ್ರು. ಇವರುಗಳ ಜೊತೆ ಸಮಾನ ವೇದಿಕೆಯಲ್ಲಿ ಹಂಚಿಕೊಂಡು ನಾನು ಕನ್ನಡ ಚಳುವಳಿಯ ಭಾಷಣಗಳನ್ನು ಮಾಡಿದವನು. ನನಗೆ ಆಗ್ಲಿಂದಲೂ ಕನ್ನಡದ ಬಗ್ಗೆ ಬಹಳ ಒಲವು. ಯಾಕೆ ಅಂತಂದ್ರೆ ಇದು ನನ್ನ ತಾಯ್ನುಡಿ ಮಾತ್ರ ಅಲ್ಲ, ಇದು ನನ್ನ ಅನ್ನದ ಭಾಷೆಯೂ ಹೌದು. ಅದು ಬಹಳ ಮುಖ್ಯವಾದದ್ದು. ಅದರೊಳಗಾಗಿ ಕನ್ನಡಕ್ಕೆ ಅವತ್ತು ಆಗ್ತಾ ಇದ್ದಂಥ ಅವಮಾನಗಳನ್ನ ನಾನು ಕಣ್ಣಾರೆ ಕಂಡವನು. ನಮ್ಮೂರು ಮಂಡ್ಯ, ನಾನು ಮಂಡ್ಯದಲ್ಲಿ ಹುಟ್ಟಿ ಬೆಳೆದವನು, ಅವರು ಹೇಳಿದ್ದಾರೆ. ಅಲ್ಲಿ ನಮ್ಮ ಆ ವಯಸ್ಸಿನ ಹದಿ ವಯಸ್ಸಿನ ಹುಡುಗರಿಗೆ ಸಿನಿಮಾ ನೋಡುವ ಹಂಬಲ ಬಹಳ ಇರ್ತದೆ. ನಮ್ಮೂರಿನ ಥಿಯೇಟರ್ನಲ್ಲಿ ಸಿನಿಮಾ ನೋಡಬೇಕು ಅಂತಂದ್ರೆ ಕನ್ನಡ ಸಿನಿಮಾ ನೋಡೋದೇ ಬಹಳ ಅಪರೂಪ ಆಗ್ಬಿಟ್ಟಿತ್ತು. ಕನ್ನಡ ಸಿನಿಮಾ ತರಿಸೋದೇ ಅಪರೂಪ ಆಗ್ಬಿಟ್ಟಿತ್ತು. ನಾವು ಕನ್ನಡ ಸಿನಿಮಾ ಒಂದು ರಿಲೀಸ್ ಆಗುತ್ತೆ ಅಂದ್ರೆ ಅದು ಮಂಡ್ಯದಲ್ಲಿ ರಿಲೀಸ್ ಆಗ್ತಾ ಇರಲಿಲ್ಲ ಫಸ್ಟ್ ರೌಂಡ್ಗೆ. ಚನ್ನಪಟ್ಟಣದಲ್ಲಿ ಮೂರ್ತಿ ಮಹಲ್ ಅಂತ ಇದೆ, ಯಾರಿಗಾದ್ರೂ ಗೊತ್ತಿದ್ರೆ ನೋಡಿ. ಅಲ್ಲಿ ಅದು ತಾಲೂಕ್ ಹೆಡ್ ಕ್ವಾರ್ಟರ್, ಅಲ್ಲಿ ಫಸ್ಟ್ ರೌಂಡ್ಗೆ ರಿಲೀಸ್ ಆಗುತ್ತೆ ಕನ್ನಡ ಸಿನಿಮಾ, ನಮ್ಮೂರಿನಲ್ಲಿ ಆಗೋದಿಲ್ವಲ್ಲ ಅಂತ ಆಮೇಲೆ ಏನು ಅಂದ್ರೆ, ನಾನು ಚಿಕ್ಕನಲ್ಲಿ ನೋಡಿರುವಷ್ಟು ತಮಿಳು ಸಿನಿಮಾಗಳನ್ನ ಯಾರೂ ನೋಡಿಲ್ಲ. ಯಾಕಂದ್ರೆ ಅಷ್ಟು ತಮಿಳು ಸಿನಿಮಾಗಳು ಬರ್ತಾ ಇದ್ವು ನಮ್ಮಲ್ಲಿ. ನನಗೆ ತಮಿಳು ಮೇಲೆ ದ್ವೇಷ ಇಲ್ಲ, ಅಲ್ಲಿಂದ ಸ್ವಲ್ಪ ತಮಿಳನ್ನು ಕಲಿಯೋಕೆ ಸಾಧ್ಯ ಆಯ್ತು. ಆಮೇಲೆ ನಾನು ಡಿಪ್ಲೊಮಾ ಇನ್ ಇಂಡಿಯನ್ ಲಿಟ್ರೇಚರ್ ಮನಸ್ಸು ಕನ್ನಡ ಅಧ್ಯಯನ ಸಂಸ್ಥೆಯ ಫಸ್ಟ್ ಬ್ಯಾಚ್ನ ಸ್ಟೂಡೆಂಟು. ನಾನು ತಿರುಕುರುಳು ಓದಿದ್ದೀನಿ, ನಾಲಡಿಯಾರ್ ಓದಿದ್ದೀನಿ, ಚಮ್ಮೀನ್ ಮಲಯಾಳಂ ಕೃತಿ ಇತ್ಯಾದಿಗಳನ್ನೆಲ್ಲ ನಮ್ಗೆ ಅದ್ರ ಬಗ್ಗೆ ಎಲ್ಲ ಪ್ರೇಮ ಇದ್ದದ್ರಿಂದ ಅದನ್ನೆಲ್ಲ ಓದ್ತಾ ಇದ್ದೆ. ನಮ್ಮೂರಿನಲ್ಲಿ ಈಗ ತಮಿಳು ಸಿನಿಮಾಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿತ್ತು. ಹಾಗಾಗಿ ನಾವು ಅದರ ವಿರುದ್ಧ ಹೋರಾಟ ಮಾಡ್ತಾ ಇದ್ವಿ. ಒಂದು ಘಟನೆಯನ್ನ ನೆನಪಿಸ್ಕೋಬೇಕು. ತಮಿಳಿನಲ್ಲಿ ಒಂದು ಸಿನಿಮಾ ಬಿಡುಗಡೆಯಾಗಿತ್ತು. ಅದರ ಹೆಸರು ನಾನೀಗ ಮರ್ತೆ. ನಾನು ಬೆಳಗ್ಗೆ ಸಾರಾ ಸುದರ್ಶನ್ ಕೂಡ ಫೋನ್ ಮಾಡಿ ಕೇಳಿದೆ, ಅವ್ರಿಗೂ ನೆನಪಿತ್ತು, ಈಗ ಮರ್ತೋಗಿದೆ ವಯಸ್ಸಿನ ಕಾರಣದಿಂದ. ಒಂದು ಕನ್ನಡ ಸಿನಿಮಾ, ಇದು ತಮಿಳು ಸಿನಿಮಾ. ಆ ತಮಿಳು ಸಿನಿಮಾದಲ್ಲಿ ನಮ್ಮ ಕರ್ನಾಟಕದ ಒಬ್ಬ ಚಕ್ರವರ್ತಿ ಪುಲಿಕೇಶಿ, ಎಂಥ ದೊಡ್ಡ ರಾಜ ರೀ, ಅವನು ಯುದ್ಧ ಮಾಡ್ತಾನೆ ಅವ್ರ ಮೇಲೆ ಕೂಡ, ಚೋಳರ ಮೇಲೆ ಕೂಡ. ಇದು ಅವರೊಂದು ಸಿನಿಮಾ ತೆಗೆದಿದ್ದಾರೆ, ಅದರಲ್ಲಿ ನಿಮ್ಮಡಿ ಪುಲಿಕೇಶಿಯನ್ನ ಒಬ್ಬ ವಿದೂಷಕನನ್ನಾಗಿ ಮಾಡಿಬಿಟ್ಟಿದ್ರು. ಅಂಥದ್ದೊಂದು ಸಿನಿಮಾನ ಮಂಡ್ಯದಲ್ಲಿ ರಿಲೀಸ್ ಮಾಡಬೇಕು ಅಂತ ತಮಿಳರು ಆಯೋಜನೆ ಮಾಡಿಕೊಂಡಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ನಮ್ಮನ್ನ ಕೆರಳಿಸಿದ್ದು ಏನು ಅಂದ್ರೆ, ಆ ಸಿನಿಮಾ ಮಂಡ್ಯದ ಗಿರಿಜಾ ಥಿಯೇಟರ್, ನೀವು ಮೊದಲಿತ್ತು, ಈಗ ನಡೀತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬೆಂಗಳೂರಿಗೆ ಹೋಗುವ ರಸ್ತೆಯಲ್ಲಿ ಆ ಶುಗರ್ ಫ್ಯಾಕ್ಟರಿ ಸರ್ಕಲ್ ನಂತರ ಸಿಗುತ್ತೆ, ಅಲ್ಲಿ ರಿಲೀಸ್ ಮಾಡಬೇಕು ಅಂತ. ಮಂಡ್ಯದ ತಮಿಳರು, ಅವ್ರ ತಮಿಳರ ಅಭಿಮಾನ ಒಪ್ಪಣ, ಆದರೆ ಕನ್ನಡಕ್ಕೆ ಮಾಡಿದಂಥ ಅವಮಾನ ತಮ್ಮದು ಮೇಲುಗೈ ಸಾಧಿಸ್ತಾ ಇದೆ ಅಂತ ಹೇಳಿ ಆ ಸಿನಿಮಾ ರಿಲೀಸ್ ಆಗುವ ದಿವಸ, ಮಂಡ್ಯದಲ್ಲಿ ರಿಲೀಸ್ ಆಗುವ ದಿವಸ 3 ಶೋಗಳಿಗೆ ಲಾಡು ಹಂಚಬೇಕು ಅಂತ ಯೋಚನೆ ಮಾಡಿತ್ತು. ಇದು ನಮ್ಮನ್ನು ತುಂಬಾ ಆಕ್ಷೇಪಿಸ್ತು. ಆಗ ನಾನು ಕಾಲೇಜ್ ವಿದ್ಯಾರ್ಥಿ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳನ್ನ ಈಗ ಮಂಡ್ಯ ಯೂನಿವರ್ಸಿಟಿ ಅಂತ ಮಾಡಿದಾರಲ್ಲ ಆಫೀಸು, ಅದು ನಮ್ಮ ಫಸ್ಟ್ ಇಯರ್ ಕಾಲೇಜು. ಆ ವಿದ್ಯಾರ್ಥಿಗಳನ್ನೆಲ್ಲ ಕರ್ಕೊಂಡು ಹೋಗಿ ಅದರ ವಿರುದ್ಧ ನಾವು ಚಳುವಳಿಯನ್ನು ಮಾಡಿದ್ವಿ. ಇದು ಪ್ರತಿಭಟನೆ ನಮ್ಮದು. ಆಮೇಲೆ ಒಂದು ತಿಳ್ಕೋಬೇಕು, ನಾನು ಕಲಿತ ಪಾಠ ಏನು ಅಂದ್ರೆ, ಒಂದು ಚಳುವಳಿಯನ್ನ, ಒಂದು ಪ್ರತಿಭಟನೆಯನ್ನ ಶುರು ಮಾಡೋದು ಸುಲಭ, ಅದನ್ನ ಕಂಟ್ರೋಲ್ ಮಾಡೋದು ನಮ್ಮ ಕೈಯಲ್ಲಿ ಇರಲ್ಲ. ಈ ಹುಡುಗರು ಪೇಟೆ ಬೀದಿನಲ್ಲಿ ಬರ್ತಾ ನೋಡಿದಂಥ ತಮಿಳು ಬೋರ್ಡನ್ನ ಕಿತ್ತು ಎಸೆದ್ಬಿಟ್ರು. ಆಮೇಲೆ ಥಿಯೇಟರ್ ಹೋದ್ರು, ಥಿಯೇಟರ್ಗೆ ಕಲ್ಲು ಹೇಳಿ ಕೇಳಿ ಆ ಥಿಯೇಟರ್ ಓನರ್ ಮಗಳು ನನ್ನ ಕ್ಲಾಸ್ಮೇಟ್ ಆಕೆ ನನ್ನ ಜೊತೆನಲ್ಲೇ ಮಾನಸ ಗಂಗೋತ್ರಿನಲ್ಲೇ ಕನ್ನಡ MA ಮಾಡೋದು. ಆಕೆ ಇದೇನು ತಪ್ಪಿಲ್ಲ. ಆದ್ರೆ ಥಿಯೇಟರ್ ನಡೆಸೋರು ಯಾರೋ ವಹಿಸ್ಕೊಂಡಿರ್ತಾರಲ್ಲ, ಅವ್ರಿಗೆ ಅಲ್ಲಿ ನಾಡು ನುಡಿ ಅಭಿಮಾನಕ್ಕಿಂತಲೂ ಈ ಥಿಯೇಟರ್ನಲ್ಲಿ ನಾನು ಈ ಸಿನಿಮಾ ರಿಲೀಸ್ ಮಾಡಿದ್ರೆ ನನಗೆ ಎಷ್ಟು ಬರುತ್ತೆ ಲಾಭ ಅಷ್ಟೇ ಉದ್ದೇಶ ಇತ್ತು. ಆದ್ರೆ ನಮ್ಮ ಹುಡುಗರು ನನ್ನ ಕೈ ಮೀರಿ ಹೋಗ್ಬಿಟ್ರು. ತಡೆ ಇಲ್ಲ, ಥಿಯೇಟರ್ಗೆ ಹೋಗಿ ಕಲ್ಲು ಹೊಡೆದು ತುಂಬಾ ಗಲಾಟೆ ಮಾಡಿದ್ರು. ಈ ಗಲಾಟೆ ಎಲ್ಲ ಮುಗೀತು. ನಾನು ಹೇಳಿದೆ, ಚಳುವಳಿ ಈಗ ನಂತರದ ಒಬ್ಬ ಹೋರಾಟಗಾರನಿಗೆ ಏನೇನು ಎದುರಾಗುತ್ತೆ ಸಮಸ್ಯೆ. ಜಯಚಂದ್ರ ಅಂತ ಅವರು ಬಹಳ ದೊಡ್ಡ ವಿದ್ವಾಂಸರು. ನಾನು ಓದ್ತಾ ಇದ್ದ ಅದೇ ಕಾಲೇಜಿನಲ್ಲಿ ಅವರು ಕನ್ನಡ ಪ್ರೊಫೆಸರ್ ಆಗಿದ್ರು. ನಮ್ಮ ದುರದೃಷ್ಟಕ್ಕೆ ಮಂಡ್ಯದಲ್ಲಿ ಪೊಲೀಸ್ ಸೂಪರಿಂಟೆಂಡೆಂಟ್ ಆಗಿ ಒಬ್ಬ ತಮಿಳು ಆಫೀಸರ್, ಆತನ ಹೆಸರು ದೊರೆ ಅಂತ. ಆಮೇಲೆ ತಮಿಳರೆಲ್ಲ ಹೇಳ್ಕೊಂತ ಇವನ ಹೆಸರು ದೊರೆ ಆದರೆ ತಮಿಳರೆಲ್ಲ ಹೇಳ್ತಾ ಇದ್ದು ಅವರು ಅಣ್ಣಾದೊರೆ ರಿಲೇಟಿವ್, ಬಹಳ ಸ್ಟ್ರಾಂಗ್ ಇದ್ದಾರೆ. ಸ್ಟ್ರಾಂಗ್ ಯಾವ ತರ ಸ್ಟ್ರಾಂಗ್ ಅಂದ್ರೆ, ಆತ ತರಿಸ್ಕೊಂಡ ಚೀಟು ಇದನ್ನ, ಯಾರ್ಯಾರು ಈ ಚಳವಳಿಯಲ್ಲಿ ನೇತೃತ್ವ ವಹಿಸಿದ್ರು, ಮೊದಲನೇ ಹೆಸರು ನಂದಿದೆ. ಆಮೇಲೆ ಅದು ನೋಡ್ಬಿಟ್ಟು ಇವನು ಯಾರು, ಇವನು ಮನೆಯಲ್ಲಿ, ಇವನ್ ಸಂಬಂಧಿಕರು ಯಾರು, ಏನ್ ಬರೀ ನಿಜವಾದ ಪೊಲೀಸ್ ಅವನು, ಪೊಲೀಸ್ ಬುದ್ಧಿ ಹುಡುಕಿದಾನೆಲ್ಲ. ಹುಡುಕಿ ಇವರಣ್ಣ ಪ್ರೆಸಿಡೆಂಟ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದಾರೆ ಅಂತಂದ್ರೆ ಕಾಲೇಜ್ ಮುಂದಕ್ಕೆ ಪೊಲೀಸ್ ಜೀಪ್ ಕಳಿಸಿದ್ದಾನೆ ನಮ್ಮ ಅಣ್ಣನ ಕರೆಸ್ಕೊಡೋಕೆ. ನಲ್ಲಿ ಮಂಡ್ಯದಲ್ಲಿ ಆ ಕಾಲಕ್ಕೆ, ಅಂದ್ರೆ ನಾನು ಓದುತ್ತಿದ್ದಂತಹ ಕಾಲಕ್ಕೆ ಇಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪದ್ಧತಿ ಏನಿತ್ತು ಅಂದ್ರೆ BA ನಲ್ಲಿ ಆಗಲಿ BSc ನಲ್ಲಾಗಲಿ ಎರಡು ಮೇಜರು ಒಂದು ಮೈನರ್ ಅಂತ ಇರ್ತಾ ಇತ್ತು. ಮೇಜರ್ ಅಂಡ್ ಮೈನರ್ ಆ ಕಾಲದವ್ರು ಯಾರಾದ್ರೂ ಇದ್ರೆ ಇಲ್ಲಿ ಗೊತ್ತಾಗುತ್ತೆ. ಇಲ್ಲದೆ ಈಗೆಲ್ಲ 3 ಆಪ್ಷನ್ಸ್ ಬಂದ್ಬಿಟ್ಟಿದೆ. ಆಗ ಎರಡು ಮೇಜರು ಒಂದು ಮೈನರು. ನಮಗೆ economics, political science, sociology, political science ಈ ಥರ, ಆಮೇಲೆ ಮೈನರ್ ಬೇರೆ ಇನ್ನೊಂದು ಇರ್ತಿತ್ತು. ಈಗ ನನಗೆ ಕನ್ನಡ ಮೇಜರ್ ಇಲ್ಲಿ ಬೇಕು ಕನ್ನಡಕ್ಕೆ ಅಂಥೇಳಿ ನಾನು PUCಯಲ್ಲಿ ಇದ್ದಾಗಿಂದಲೇ ಕರೆಸ್ಪಾಂಡೆನ್ಸು ಶುರು ಮಾಡಿದೆ. ಮಾರ್ಗದರ್ಶನ ಮೇಷ್ಟ್ರುಗಳು ಇತ್ತು. ಸರ್ ಶ್ರೀನಿವಾಸನ್ ಅಂತ ಹೇಳಿ ಒಬ್ಬ ಕನ್ನಡ ಮೇಷ್ಟ್ರಿದ್ರು. ಅವರ ನೆರವನ್ನು ತಗೊಂಡು ಇದರ.
To be part of this Kannada Rajyotsava Nityotsava, the 69th one. मंच पर आसीन आदरणीय Professor Subhachandra ji, Professor Anand Talwar, Dr. L.R. Prem Kumar, my colleagues at Central Institute of Indian Languages, both CIIL schemes, projects, and Classical Center, media people, I welcome you all to this Kannada Rajyotsava Nityotsava program, that is the 69th edition that is we all are witnessing. और आप सभी को Kannada Rajyotsava Nityotsava की हार्दिक बधाई। As we know, as a Central Institute of Indian Languages, we work for promotion of all Indian languages, irrespective of their status, either classical languages, scheduled languages, non-scheduled languages, mother tongues, all Indian languages, and our schemes and projects, including the classical Kannada. We work for classical aspects of Kannada also, as well as modern aspects of Kannada also. And our various projects and schemes primarily work on the modern Kannada, and we have perhaps the highest number of books or translated, either translated or LDCI or Bharatvani and others have a largest collection of Kannada books, because it is a land of, we know that it's a land of literature, and that's how you can come to know that there are various aspects that we have dealt with, classical as well as the modern Kannada. So this program, Rajyotsava Nityotsava, is a remarkable and symbolic initiative reflecting the essence of our, of course, culture and language. And I wholeheartedly commend the Center of Excellence for Studies in Classical Kannada for its visionary undertaking of organizing a year-long Webinars featuring 52 eminent scholars on 52 diverse topics within the realm of classical Kannada studies. And such commitment exemplifies a deep dedication to preserving and it's not preserving is good, promoting and developing these classical our linguistic heritage. So it's a good initiative that in the last 1 year, in the next 1 year, we all are going to have these 52 lectures on the various aspects of Kannada literature, language, art, architecture, music, and other things. And I hope this will make the young generation to disseminate, to get the understanding of our past heritage, as well as the carry forward of this Indian civilization into future ones. So it's necessary that these knowledge, whatever ancient wisdoms are available in our languages, that need to be retold, told, as well as retold to our, or said to our young generation, so that we can be proud of our ancient work, that the wisdom that we had it as a civilization that we were. The Central Institute of Indian Languages remains steadfast in its mission to nurture and develop all Indian languages. It brings me great joy to share the exciting news <laughs> from the Classical Kannada and the CIIL that the center has prepared publications of 22 works of our academic fellows and external scholars, which will soon be released in coming days. And this is a proud moment of Kannada language literature, especially for the classical Kannada. We have come out with some 22 now, and I hope that with this movement, these literature, the knowledge that is available in these languages that can come out in near future. And we all know that Kannada bears one of the richest and most ancient literary traditions in India, recognizing its immense contribution to culture and knowledge, of course. That's why the Government of India in 2008 accorded the prestigious classical language status to Kannada, and our treasure of ancient Kannada literature, enriched by great poets and writers such as Sri Vijaya, Pampa, Ranna, and a lineage of Vachana and Kirtana composers, has elevated Kannada stature on both national and global platforms, and their timeless work stands as beacons of our heritage, inspiring generations to come. See, this land has also been a very good in the knowledge that in Bhakti traditions that we have it. And I hope the Bhakti tradition lectures will also be published so that we have the understanding that these Bhakti systems, because that's what traveled across all India in a Bhakti tradition, which has in a way united all of us in some sense, and that needs to be come up. And I hope some of the translation works of these ones will also be available in other Indian languages, so that at least, see, we can understand your lecture a little bit, but the time it comes as a script, things goes out. So language, Vachik Parampara, whatever system are, if translations are available in these, that will be very helpful for the promotion as well as development. At least some of the wisdoms that is available in these should come in, like Subhashitani of Sanskrit. We used to have it, no? Some 40, 50 quotes. That's important. I want such kind of a wisdom to come in other Indian languages from what your systems of understanding the nature, culture and other things were, human behaviors and others. So today we bear the collective responsibility of rediscovering this invaluable legacy, showcasing its uniqueness to society and the world. Let us remain resolute in our commitment to honor, develop and celebrate the glory of Kannada. Together we can ensure that its cultural and literary brilliance continues to shine brighter than ever. Wishing you all the best in this noble endeavor. Jai Hind.